ಅದಕ್ಕೆ ಹಂಗೆ ಬರೀ ಕೈಲಿದ್ದೀರಿ? ಬಳೆಗಳು ಹೊಡೆದೋಗಿದಾವ. ಅಯ್ಯೋ, ಒಂದು ಹಾಕಿದ್ವ, ತೋರ್ಸ್ಕೋಬೇಕಾಗಿತ್ತು ಬಳೆ. ಯಾರು ಬಂದ್ರೆ ತೋರ್ಸ್ಕೊಳ್ಳೋದು ಅನ್ಕೊಂಡಿದ್ನ. ನೆನೆ ದಿವಸ ಒಂದು ನಾಲ್ಕಿದ್ದವುವೆ ಸೌದೆ ಮುರಿತಿದೆ, ಹೊಡೆದೋಗ್ಬಿಟ್ಟಕಂದ್ರ. ಬರ್ಕಲ್ಲಿ ನೋಡಿ ಚೆನ್ನಾಗಿ ಕಾಣಕ್ಕಿಲ್ಲ, ಮತ್ತೆ ಹೆಂಗೆ ಹೆಂಗೆ ಕಾಣ್ತದೆ. ಹ್ಞೂ, ತೋರ್ಸ್ಕೋಬೇಕು ಯಾರು ಬಂದ್ರೆ. ನಾನು ದಿಂಡದ ಮಳೆ ಅಲ್ವಾ, ಏನು ಅಂಗಡಿಲಿ ಪಂಗಡಿಲಿ ತಕೊಂಡು ಬ್ಯಾಂಗ್ಳೂರ್ ಸ್ಟೋರಲ್ಲಿ ಗಿಂಗ್ಳೂರ್ ಸ್ಟೋರಲ್ಲಿ ಆದ್ರೆ ತಕೊಂಡು ಇಕ್ಕಬೋದು, ಆ ತುಟ್ಕೋಬೋದು. ನಾವು ಆಯ್ಕಿವಲ್ಲ, ನಮಗೆ ದಿಂಡು ಬಳೆನೇ ಆಗ್ಬೇಕು ಅನ್ಕನಿ ಹೇಳಿ. ದಿಂಡು ಬಳೆ ಯಾರು ಬಿಗಿಯಾಗಿರ್ತವೆ, ಯಾರು ಬಂದ್ರೆ ತೋರ್ಸ್ಕೋಬೇಕು. ಮತ್ತೆ ತಗೊಬಂದು ಕೊಡ್ತೀನಿ ಅಂದ್ಮೇಲೆ ನೀವೇ ಬೇಡ ಅಂದ್ರಿ. ಇಲ್ಲ ಕಣವ, ನನ್ನ ಕೈಗೆ ಚಿಕ್ಕದಾಗಿ ತೋರ್ಸ್ಕೋಬೇಕು ಅಮ್ಮನ ಕೈಲಿ. ಯಾರು ಬಂದ್ರೆ ತೋರ್ಸ್ಕೊಡ್ತೀನಿ ಸುಮ್ಕಿರತ್ತೆ. ಬಿಕ್ಕೆಮ್ಮ ಅಣ್ಣ ಮನಿಕಂಡ್ರ? ಹ್ಞೂ ಹ್ಞೂ, ಮನಿಕಬಿಟ್ರು. ಮನಿಕಂಡ್ರು. ಯಾಕೋ ಒತ್ಲಂತೇನಿ, 6 ಗಂಟೆಗೆ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಕಣಮಿ, ಏನಾರು ಮಾಡು ಅಂತಿದ್ರು. ನಾನು ಹೊಲ್ತಕ್ಕೆ ಹೋಗಿದ್ನಲ್ಲ, ಹೊಸ ಸೊಪ್ಪು ಕುಯ್ಕ ಬಂದಿದೆ. ಅದನ್ನ ಹೊಸಿಯ ಬರಿ ಸೊಪ್ಪು ಮಾಡಿದೆ. ಬರಿ ಸೊಪ್ಪು ಸಾರು ಮಾಡಿದ್ರಾ? ಹ್ಞೂ, ಬರಿ ಸೊಪ್ಪು ಸಾರು ಮಾಡಿದೆ. ಹಂಗುವೆ ಪಾಪ ನಮ್ಮ ಯಸೋದಿ ತರಕಾರಿ ಸಾರು ಮಾಡಿನಿ ಕಣತೆ ಕೊಡೋಣ ಅಂತ ಅಂದು. ಅವರು ಮಸಾಲೆ ಗಿಸಾಲೆ ಪದಾರ್ಥವ ಜಾಸ್ತಿ ತಿನ್ಬೇಡಿ ಅಂತಂದ್ರೆ, ಬೇದಿ ಅಲ್ವಾ ಅವ್ರಿಗೆ, ಅದಕ್ಕೆ ಜಾಸ್ತಿ ತಿನ್ಬೇಡ್ದು ಮಸಾಲೆ ಪದಾರ್ಥವ ಅಂದವ್ರೆ. ಅವರೇನು ಬಾಯಿ ರುಚಿಗೆ ತಿನ್ನಕ್ಕೆ ಬಟ್ಟಾರ್ತದೆ, ಏನು ಮಾಡಿರಿ ತಿನ್ಬಿಟ್ಟು ತಿಪ್ಪೆಲ್ ಕುತ್ಕತ್ತದೆ. ಹಂಗೆ ಮಾಡಿ ಮೊನ್ನೆ ದಿವಸ ಇವು ಯಶೋದಿ ಮನೆಯ ಚಿಕನ್ ಮಾಡಿದ್ಲಲ್ಲ, ಆಗ ಮಾವಂಗೂ ನಿಮಗೂ ಈಗ ಊಟ ಮಾಡಿರುತ್ತೆ ಅಂದ್ಬಿಟ್ಟು ಒಂದು ಬಟ್ಲು ಸಾರು ಬಿಟ್ಟು ಕೊಟ್ಲ. ನಾನು ಹಂಗುವೆ ಮರೆಯ ನೀನು ಉಪ್ಪೆಸರದೆಲ್ಲ ಬೇಳೆ ನೀರು ಮಾಡಿದೆ, ಬೇಳೆ ನೀರ ಉಪ್ಪೆಸರು ಕಾಯಿಸಿದ್ನ. ನೀವು ಬೇಳೆ ಕಾಳು ಸಾರಲ್ಲಿ ಉಣ್ಕೊಳ್ಳಿ, ನಿಮ್ಗೆ ಹೊಟ್ಟೆ ಇಡ್ತಾ ಇಲ್ಲ, ಆಮೇಲಿಂದ ಹೊಟ್ಟೆ ನೋವು ಬಂದು ತಿರ್ಗಾ ಒದ್ದಾಡಿರಿ. ಬೇಡ ಅಂದ್ರೂ ಮಾಕ ಚಿಂಡ್ರಸ್ಕೊಬಿಟ್ಟ. ನೀನು ಮಾತ್ರ ಬಾಣೆಸ್ರು ಉಣ್ಣೋದು, ನಾನು ಉಪ್ಪೆಸ್ರು ನಾನು ಏನಾದದು ಒಂಚೂರು ಇಕ್ಕು, ನೀನೇ ಉಣ್ಬೇಕು ನೀನೇ ತಿನ್ಬೇಕು, ಬಟಾಡ್ತಿ ತಿನ್ನಕ್ಕೆ ಉಣ್ಣಕ್ಕೆ ಅಂತ ನಾನು ಕೂಡ ಜಗಳ ಬಿದ್ದು ಬಿಡೋದಪ್ಪ ಆಯಿ. ಆಗ ಹೆಂಗಾರು ಮಾಡ್ಕೊಳ್ಳಿ, ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು ಇಕ್ಕೊಟ್ಟೆ ಕಣ್ರು. ಅಯ್ಯೋ ಬೇಳಗಾನು ತಿಪ್ಪೆ ಮೇಲೆಯ ಅವ್ನ ಬಾಲಿ ಮುನ್ನಾಕ ಸುಮ್ಕಿರತ್ತಾಗೆ. ಈ ಮುಂಡೆ ಮಗ ಇರೋದಕ್ಕೆ ತಗ ಹೋಗ್ಬಿಟ್ಟು ಮನೆ ಕಬಿಟ್ರೆ ಭೂಮಿ ಒಳಗೆ ಆವತ್ತು ನಂಗೆ ನೆಮ್ಮದಿ. ಸುಮ್ಮನಿರಿ ಬಿಕ್ಕೆ ಮಾಡ್ಯಾಕಂಗಂದಿರಿ ಪಾಪ, ಚೆನ್ನಾಗಿರ್ಲಿ ಸುಮ್ಕಿರಿ ಪಾಪ ಹಂಗ ಅನ್ಬೇಡಿ. ಹಂಗಲ್ಲ ಕಣ್ರು, ಹೊಸಿಯ ನಮಗೆ ಆಯ್ಕಿಲ್ಲ ಅಂದಮೇಲೆ ಹೊಸಿ ಇರ್ತವಾಗೆ ತಿನ್ಬೇಕು. ವಯಸ್ಸಾಯ್ತಾ ಆಯ್ತವ, ಊಟವ ಜೀರ್ಣಿಸ್ಕೊಳಕ್ಕೆ ಶಕ್ತಿ ಇಲ್ಲ ಅಂದಮೇಲೆ ನಮ್ಗೆ ಎಷ್ಟಾಯ್ತದ ಅಷ್ಟು ತಿನ್ಬೇಕಲ್ವ್ರ. ಇವತ್ತು ಹಾಸಿಗೆದಷ್ಟು ಕಾಲು ಚಾಚ್ಬೇಕು ತಾನೆ, ನಿಗ್ರಕ್ ಹೋದ್ರೆ ಮಂಚಿನ ಕೆಳಗೆ ಬಿದ್ದಿ ನಡ ಮುರ್ಕೊಳಕ್ಕಿವ್ರ ಹೇಳಿ. ಹಂಗೆ ಆಗ ಬಂದ್ಮೇಲೆ ಹಾಕೊಂಡ್ಬೇಕು. ಪಾಪ ಯಶೋದೆಗೆ ಹೇಳ್ದೆ, ಅವ್ವ ಇನ್ನು ನಿಮ್ಮ ಮಾವ ಮುಳುಗ್ತಾನೆ, ಅವ್ನು ಉಣ್ಣಕ್ಕಿಲ್ಲ ನಾನು ಉಣ್ತೀನಿ ಅಂದ್ಬಿಟ್ಟು ಹೊಸಿ ಮುಲ್ಕನ ಬೇಡಕಲ್ಲ ಅಂತ ಹಂಗೊಂದ. ಅಯ್ಯೋ ತಕೊಳ್ರತೆ ಊಟ ಮಾಡಿ ಊಟ ಮಾಡಿ ಅಂದ್ಬಿಟ್ಟು ಆ ಪಾಪ ಈಗ ಕೊಟ್ಬಿಟ್ಲು. ಯಾವಾಗ ಏನು ಮಾಡಿದ್ರು ಅವ್ವ ಮುಂದ್ಗಡೆ ಹೇಳೋದಲ್ಲ ಪಾಪ ಪುಣ್ಯಾತ್ಕಿತಿ, ಏನು ಮಾಡಿದ್ರು ನಮಗೆ ಮೋಸ ಮಾಡಕ್ಕಿಲ್ಲ ಕಣವ. ಹಸಿ ಕಲ್ ಮೇಲೆ ಅಷ್ಟೊತ್ತು ಎಜ್ಜಿದ್ರು ನಮ್ಗೆ ಕೊಡೋದೇ ಪಾಪ ಅವೆಣ್ಣ ಸುಮ್ಮನೆ ಹೇಳೋದಲ್ಲ. ಏನು ಮಾಡಿರಿ ಹಂಗೆ ಕೊಟ್ಲಲ್ಲ ಅಂದ್ಬಿಟ್ಟು ಹಂಗೆ ಇಟ್ಬಿಟ್ಟು ಬೆಳಗ ಅಂದ್ರೆ ತಿಪ್ಪೇತವೆ. ಅಲ್ಲೇ ಒಂದು 3 ಚೌಗೆ ನೀರ ಇವಳ ಕೈಲಿ ಎಸದಿ ಕೈಲಿ ಮಡಗಿಸ್ಕೊಬಿಟ್ಟೆ. ಅಲ್ಲೇ ಕುತ್ಕೊಂಡೆ. ಇನ್ನೇನು ಎದ್ದು ಬರಂಗಿಲ್ಲ. ಏನಾರ ಅಂತ ಕಾವನ್ ಪದಾರ್ಥವೋ ಮಸಾಲೆ ಪದಾರ್ಥವೋ ಏನಾರು ತಿಂದರೆ ಎದ್ದು ಇನ್ನು ಒಳಗೆ ಬರಂಗಿಲ್ಲ. ಇನ್ನು ನೀರು ಕೊಟ್ಕೊಂಡು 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 ಅಲ್ಲೇ ಇರೋದೇ. ಬಾತ್ರೂಮ್ ಅದೇ ಮನೆ ಹಿಂದ್ಗಡೆ, ಹೋಗೋ ಮರೆ ಲೈಟ್ ಹಾಕೊಡ್ತೀನಿ ಅಂದರೆ ಒಯ್ಕಿಲ್ಲ. ಆಯ್ಕೆ ನನಗೆ ಅಂತಾನೆ. ತಿಪ್ಪೆ ಮೇಲೆ ಆಗ್ಬೇಕು. ಏನು ಮಾಡಿರಿ ಹಂಗೆ. ಅದಕ್ಕೆ ನಾನು ಜಾಸ್ತಿ ಏನು ಮಾಡೋಕ್ಕಿಲ್ಲ. ಉಪ್ಪೆಸ್ರು ಉಪ್ಪೆಸ್ರು ಅದನ್ನು ಖಾರನೂ ಹಾಕೊಳಕ್ಕಿಲ್ಲ. ಸಪ್ಪೆ ಸಪ್ಪೆ ಸಾರು ಬಿಡ್ತೀನಿ. ಹಂಗು ನಾನು ಕಾರಣ ಕದ್ದಾಡ್ಕೊಂಡು ಹೋಟ್ಲು ಗುಡ್ಲು ಅಲ್ಲಿ ಹೋಟ್ಲು ದಿಕ್ಕು ಹೋದಾಗ ಆಳು ಮುಳು ಬಜ್ಜಿ ಗಿಜ್ಜಿ ಅಂತ ತಿನ್ಬಿಟ್ಟು ಒಟ್ಟಾಗ ಅದ್ಗಡ್ಸ್ಕೊಂಡು ನಾನು ಜೀವ ತೆಗಿತಾನೆ. ಅದಕ್ಕೆ ಏನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಒಂತಕ್ಕೆ ಹೋಗಂಗಿಲ್ಲ, ಒಂತಕ್ಕೆ ಬರಂಗಿಲ್ಲ. ಒಳ ಸಿಕ್ಸೆ ಬಂದನ ಕಣ್ರು. ಸುಮ್ಕಿರಿ, ಯಾ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ. ಅಕ್ಕ ಸುಮ್ನಿರು, ನಾನುವೇ ಹಿಂಗೆ ಅಂತೀರಿ ನಿಮ್ಮ ಗೋವಿಂದಣ್ಣಂಗೆ.
ಹೊಸಿ ಅಂತಿತ್ತಿಲ್ಲ ನಾನುವೇ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಅಂತ ಹೋಗಕ್ಕೆ ಬಿಡಕ್ಕಿಲ್ಲ, ಅಂತ ಬರತಕ್ ಬಿಡಕ್ಕಿಲ್ಲ. ನಾ ಪದ್ಮೂರು ಬರಕ್ಕೂ ಬಿಡ್ತಿತ್ತಿಲ್ಲ. ಕಯ್ಯ ಕಯ್ಯ ನಾನು ಇಲ್ಲಿ ನನ್ನ ನೋಡೋರು ಯಾರು, ನೀನು ಸೊಸೆ ಅಚ್ಚುಕಟ್ಟಾಗಿ ಇಟ್ಟು ಮಾಡಿಕ್ಕಿಲ್ಲ, ಅಚ್ಚುಕಟ್ಟು ಸಾರು ಮಾಡಕ್ಕಿಲ್ಲ ಅನ್ಕೊಂಡು ಎಲ್ಲೂ ಹೋಗಕ್ಕೆ ಬಿಡ್ತಿತ್ತಿಲ್ಲ. ಎಲ್ಲಿ ಯಾಕೆ ನಮ್ಮ ನಿಂಗೆ ಅಕ್ಕವ್ರ ಮಂತಕ್ಕೆ ಹೋಗಕ್ಕೆ ಬಿಡ್ತಿತ್ತಿಲ್ಲ. ಮುಚ್ಕೊಂಡೇನು ಆಗ ನಾನು ಮಾತ್ರ ಸರಿಯಾಗಿ ಇಳಿಸ್ಬಿಟ್ಟು ನೀನಾರ ಜನ ಮನ ಹೋಗಕ್ಕಿಲ್ಲ, ನಾನು ಹೋಗ್ದಾನೆ ಇರಕ್ಕದ ಹಂಗೆ ಹಿಂಗೆ ಅಂದ್ಬಿಟ್ಟು ಜಗಳ ಹತ್ತಿ ಜಗಳ ಹರಿತಿತ್ತಿಲ್ಲ ಕಣಕ್ಕ. ಇವತ್ತು ಒಟ್ಟು ಉರಿತದೆ ನನ್ನ ಗಂಡ ಅಚ್ಚುಕಟ್ಟಾಗಿ ಉಣ್ಣಿಲ್ಲ ತಿನ್ನಿಲ್ಲ, ಉಂಡ ಹೊತ್ತ ಉಣ್ಣಿಲ್ಲ ತಿನ್ನ ಹೊತ್ತ ತಿನ್ನಿಲ್ಲ ಕಣಕ ಅಂತ ಎಲ್ಲೂ ಹೋಯ್ತಿತ್ತಿಲ್ಲ ಕಣಕ. ಕುರಿ ದನವ ಅವರು ಮೊದಲಿಗೆ ಮದುವೆ ಆಗ್ತಾವ, ಮದುವೆ ಆಗಿ 15 ದಿವಸಕ್ಕೆ ಕೊಡಗೋದಾಕ ಕೊಡಗಲ್ಲಿ ಕೆಲಸ ಮಾಡ್ಕೊ ಬರ್ಬೇಕು. ನಮ್ಮ ಅತ್ತೆ ನಮ್ಮ ಮಾವನುವೆ ಬರೋಕೆ ಬಿಡಂಗಿಲ್ಲ, ಬರೋಕೆ ಬಿಡಂಗಿಲ್ಲ ಕಣಕ. ಆಗ ನಮ್ಮ ಅಕ್ಕಂತಕ್ಕೆ ಹೋಗಿ ಹೇಳ್ದೆ ನಾನು, ಹಿಂಗೆ ಬರೋಕೆ ಬಿಡಕ್ಕಿಲ್ಲ, ಇಲ್ಲಿ ನೋಡಿದ್ರೆ ನಾನು ನೀರು ಇಕ್ಕಳಕ್ಕೆ ಆದಾಗೆಲ್ಲ ಬೈಯೋಳು, ಮತ್ತೆ ಇಲ್ಲಿ ನೀರು ಇಕ್ಕಳಕ್ಕಾಯ್ತಾಳೆ, ಮಕ್ಳಿಲ್ಲ ಮರಿಲ್ಲ ಹಂಗೆ ಹಿಂಗೆ ಅಂತ. ಗಂಡಿದ್ರಲ್ವ ಮಕ್ಳದವು ಅಷ್ಟು ಗೊತ್ತಿತ್ತು ಮುಂಡೆತ್ತವಕ್ಕೆ. ಆಗ ನಮ್ಮ ಅಕ್ಕನಿಗೆ ಹೋಗಿ ಹಿಂಗೆ ಹೇಳ್ಕೊಂಡೆ, ಹೊಸದು ಹೋದೆ, ಇವರು ಬಂದಿದ್ರು ಕರ್ಕೊಂಡು ಹೋದ್ರು. ಆಗ ಅಕ್ಕ ಹಿಂಗೆ ಅಂತಾರೆ ಕನಕ ಅಂತ ಅಂದಾಗ ಆಗ ನಮ್ಮ ಅಕ್ಕ ಕುರಿನುವೆ ದನ ತಗೊಂಡು ಎಲ್ಲಿಗೂ ಹೋಗೋದು ಬೇಡ, ಕುರಿಗಿರಿ ಮೇಯಿಸ್ಕೊಂಡು ಇರಲಿ ಅಂದ್ಬಿಟ್ಟು ಆಗ ತಕೊಟ್ಲು ಕನಕ. ಆ ತವಿಂದ ಪಾಪ ಪಾಯಿ ಒಂದಕ್ಕೆ ಹೋಗ್ಲಿಲ್ಲ, ಒಂದಕ್ಕೆ ಬರ್ಲಿಲ್ಲ ಅಕ್ಕ. ಮೊದ್ಲಿಗೆ ಒಂದು 3-4 ಕುರಿ ತಕೊಟ್ಟಿದ್ದು ಕನಕ. ಈಗ ಸಾಯ ಒತ್ತಿಗೆ ಅಕ್ಕ ಮಾರಿ ಕೇರಿ ತಿಂಡಿ ಉಂಡಿ 200-300 ಕುರಿ ಗಂಟ್ಲು ಇದ್ದವು ಕನಕ ನಮ್ಮ ಮನೇಲಿ. ಒಂದೊಂದ್ಸತಿ ಹಾಕಿದ್ರೆ ಕೌಳ ಉಳಿನೇ ಹಾಕವು ಕನಕ, 3 4 3 4 ಹಿಂಗೆ ಆಗ್ತಿದ್ದು. ಒಸಿ ಅಲ್ಲ ಕನಕ, ನಮ್ಗೆ ಇಲ್ಲಿ ಗಂಟ್ಲು ಅನ್ನ ಕೊಡ್ತು ಕನಕ, ಇಲ್ಲ ಇಲ್ದವ್ದು ಹೇಳ್ಬಾರ್ದು. ಇದ್ದವಕ್ಕ ಈಗ್ಲುವೇ ಈಗ ಮೇಯ್ಸರ್ ಯಾರಿದಾರಕ ಕೊಟ್ಬಿಟ್ಟೆ, ಎಲ್ಲಾನು ಕೊಟ್ಬಿಟ್ಟು ಅಕ್ಕ ದುಡ್ಡ ಬ್ಯಾಂಕ್ ಹಾಕೊಂಡು ಮಡಿಕಂದೆ 5 ಲಕ್ಷ ಆಯ್ತು. ಮಗ ಹಂಗು ಕೇಳಬೇಕು ಅಂತ ಭಾಳ ನೋಡ್ದೆ, ನಾನು ಕೊಡ್ಲಿಲ್ಲ. ಇವತ್ತು ಕೊಟ್ಬಿಟ್ಟು ಅಕ್ಕ ನಾಳೆ ದಿವಸಕ್ಕೆ ಕಣ್ಣು ಬಾಯ್ ಬಿಡಕ್ಕದಕ್ಕ. ಅದಕ್ಕೆ ಅವನು ಹಂಗುವೆ ಭಾಳ ಆಟ ಮಾಡ್ಕೊಂಡು ಅವ್ರ ಅಪ್ಪನ ತಿಥಿಗೂ ಇರ್ಲಿಲ್ಲ ಕನಕ ಮುಂಡೆ ಮಗ. ಸುಮ್ಕಿರ ನಮ್ಮನ್ನ ಉಳಿಸಿ ಹೊಟ್ಟೆ ಒರ್ಸಿದ. ಸುಮ್ನಿರಕ ಸುಮ್ಕಿರ ಅಳ್ಬೇಡ ಅಲ್ಲ ಕನಕ, ತಿಥಿಗೂ ಇರ್ನಿಲ್ವಕ್ಕ. ಸರಿ ಅದ್ ನನ್ನ ಮಗ ಕಂದ್ ಬಿಡಕ, ಹಿಂಗಂತಾನೆ ಹಿಂಗಂತಾಳ ಇವಳು ಅಂತ ಅನ್ಬೇಡಕ್ಕ. ಅಂತ ಮಕ್ಳು ಹುಟ್ಟೋದ್ಕಿಂತವ ಹುಟ್ಟನೇ ಇಲ್ಲ ಅಂದ್ಬಿಟ್ರು ಒಳ್ಳೇದೇ ಕನಕ. ಹಿಂಗಂದಲ್ಲ ನನ್ನ ಮಗನಿಗೆ ಅಂತ ಅಂದ್ರು ಸಿಕ್ಕಿಲ್ಲ. ನಾನೇ ಕಂಗ ನನಕ, ನಾನೇ ಕಂಗ ನಾನೇ ಗೊತ್ತಿರೋದೇ ಅಲ್ವಾ. ಅಯ್ಯೋ ಅವ್ವ ಸುಮ್ಕಿರು, ನಾನು ಒಂದು ಬೋಸ್ಬಾರ್ದು ಅನ್ಬೋಸ್ಬಿಟ್ಟಿನಿ ಕನಕ. ಅವನು ಸೇರು ತಾವಿಂದ ನಾನು ಇಲ್ಲಿ ತನಕ ನನಗೆ ತಪ್ಪಿಲ್ಲ ಕನಕ, ತಪ್ಪಿಲ್ಲ. ಈಗ ಈಗ ಸುಮಾರಾಗ ಅವ್ರೆ ಅಕ್ಕ. ಹ್ಞೂ ಈಗ ಪರವಾಗಿಲ್ಲ ಕನವ, ಈಗೆಲ್ಲ ಪರವಾಗಿಲ್ಲ. ನಾನು ಕೊಡಕ್ಕಿಲ್ಲ ಅಂತ ನಾನು ಆಟ ಮಾಡ್ದೆ ಅಕ್ಕ. ಒಂದು ವರ್ಷ ಮಡಿಕೊಂಡಿವಿ ಈಗ ಖಾರ ಹೋಗ್ಬೇಡ್ವಕ್ಕ. ಏನು ಹಾಲು ಕುಂಡಕ್ಕದಕ್ಕ ಏನು ಈಗ 2 ರೂಪಾಯಿ ಜಾಸ್ತಿ ಬೇರೆ ಆಗಿರೋದಂತೆ ಹಾಲೊಂದು ರೇಟು. ಮೊಸರು ಮಜ್ಜಿಗೆ ಅನ್ಕೊಂಡು ನಮ್ಮ ಮೈಕ್ಳ ಆಗಲಿ ನನ್ನ ಮನೇಲಿ ಖರಾಬಿತ್ತಲ್ಲ ಉಂಡಿ ಮೊಸರು ಮಜ್ಜಿಗೆ ಪಾಠ. ಅದಕ್ಕೆ ಒಂದು ವರ್ಷ ಇರಲಿ ಅಂದ್ಬಿಟ್ಟು ಅದೇ ಅದು ಗಬ್ಬಾಗದೆ. ಈಗ ಅದು ಇಲ್ಲ, 3 ತಿಂಗಳಿಂದ ಹಾಲು ಕರೀತಾ ಇಲ್ಲ. ಇವ್ರ ಪಾಪ ನಮ್ಮ ನಿಂಗೆ ಅಕ್ಕೋರ್ ಮನೆನೇ ಒಂದೊಂದು ಅರ್ಧ ಲೀಟ್ರ್ ಬುಡ್ಸ್ಕೊತೀವಿ, ಚೆನ್ನಾಗಿ ಕೊಡ್ತಾರ ಹಾಲ. ಒಂಚೂರು ನೀರು ಗೀರು ಹಾಕಕ್ಕಿಲ್ಲ, ಗಟ್ಟಗದೆ ಹಾಲು, ನಾಡಸಿನ ಹಾಲು ಚೆನ್ನಾಗದೆ. ಹೆಂಗೋ ಅಕ್ಕ ಇರಗಟ್ಟ ಕಾಲ ಕಳಿ. ಹಂಗೆ ನಮ್ಮ ಹೊಟ್ಟೆವನು ಹೊಟ್ಟೆ ಉರಿಸ್ತಾನೆ ಅಕ್ಕ, ಅವನಿಗೆ ಒಂಚೂರು ಕೋಪಕ್ಕೆ ನಾನು ಮಾತಾಡ್ಬಿಡ್ತೀನಿ ಈಗ. ಆಮೇಲೆ ಒಂದು ಗಳಿಗೆ ಹೊಟ್ಟೆ ಉರಿತದೆ. ಆಗ ನಾನೇ ಹೊಟ್ಟೆ ಉರ್ಕೊಂಡು ಖಾರ ಗೀರ ಹಾಕ್ತಾನೆ. ಬಾಡಿಗೆ ತಿನ್ನೋಕೆ ಬಟ್ಟ ಇರ್ತಾನಲ್ಲ, ಇನ್ನು ಖಾರದ ಪದಾರ್ಥ ಬೇಡ ಅಂದ್ಬಿಟ್ಟಾರಲ್ಲ ಅಂದ್ಬಿಟ್ಟು ತೋರಿಸ್ಕೊಂಡು ಆರ್ಕೆ ಮುರ್ಕೆ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಅಷ್ಟೇ. ಅಷ್ಟು ಪುಡಿ ಹಾಕೊಂಡು ಆರಿಸ್ಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಅಷ್ಟು ನೀರುಳ್ಳಿ, ಖಾರದೊಡಿ ಗಿರದೊಡಿ ಏನೂ ಹಾಕಿಲ್ಲ, ಅಷ್ಟು ನೀರುಳ್ಳಿ ಮಾಡಿ ಕೊಡ್ತೀನಿ ಅಕ್ಕ. ಆಗ ಒಂದೊಂದು ಎರಡೆರಡು ಚೂರು ಎರಡೆರಡು ಚೂರು ಮಡಿಕೊಂಡು ಒಂದು 2 ದಿವಸ ಉಣ್ಕೋತಾರೆ. ಅಯ್ಯೋ ಹೆಂಗ್ ಗೊತ್ತಾಗಿ ಇರಲಿ ಅನ್ಕೊಂಡು ನಾನು ಕನಕ ಏನು ಮಾಡಿ ಹಂಗು ನಮ್ಮ ಮೈದ ಫೋನ್ ಮಾಡಿದ, ಕರ್ಕೊಬವ್ವ ಮೈಸೂರಿಗೆ ಅಡ್ಮಿಟ್ ಮಾಡೋದಂತ. ಒಪ್ಪಲ್ಲ, ನಾನು ಇರಾಗಂಟ ಇರ್ತೀನಿ, ಸಾಯಗಂಟ ಸಾಯ್ತೀನಿ. ಸಾಯೋ ವಯಸ್ಸಿನಲ್ಲಿ ಈಗ ಹೋಗಿ ಇಂಜೆಕ್ಷನ್ ಪಂಜೆಕ್ಷನ್ ಚುಚ್ಚಿಸ್ಕೊಂಡು ಸಾಯಕ್ಕಾಯ್ತಿಲ್ಲ ನನಗೆ, ಬೇಡ ಬೇಡ ಅಂತ ಇವ್ ನಮ್ಮ ಮನೆ ನಂಗೆ ಅಂತವನೇ ನಮ್ಮ ಮೈದ ಮಾತ್ರ ಬಾ ಕಳ್ಸು ಕರ್ಕೊಬವ್ವ ಯಾವ್ದಾರು ಹಾಸ್ಪಿಟ್ಲಿಗೆ ಕ್ಯಾನಿಂಗ್ ಗಿನಿಂಗ್ ಮಾಡ್ಸಕ್ಕಾಯ್ತದೆ ನೋಡದ ಅಂತ ಅಂತವನೇ. ಇವರು ಒಪ್ಪಲ್ರು. ಕರ್ಕೊಂಡೋಗಿ ತೋರಿಸ್ಬೇಕಾಗಿತ್ತು ಒಂದ್ಸತಿ ಹೊಟ್ಟೆ ಒಳಗೆ ಏನಾಗಿದ್ದದೆ ಎಂತು ಅಂತ. ಆಗ ಮೊದಲು ಒಂದ್ಸತಿ ಕರ್ಕೊಂಡೋಗಿ ನಾವು ಕ್ಯಾನಿಂಗ್ ಮಾಡ್ಸಿದ್ವು. ಆಗ ಕ್ಯಾನಿಂಗ್ ಮಾಡ್ಬಿಟ್ಟು ಏನು ತೊಂದ್ರೆ ಇಲ್ಲ. ಅವ್ರು ಜೈನ್ ಮಂದಲ್ಲಿ ಹಂಗೆ ಬಂದದೆ, ಏನಾರೇ ಒಟ್ಟಿಗೆ ಖಾರದ ಪದಾರ್ಥ ಮಸಾಲೆ ಪದಾರ್ಥ ಇವೆಲ್ಲ ಕಮ್ಮಿಯಾಗಿ ಕೊಡಿ ಅಂತ ಅಂದಿದ್ರು ಅಕ್ಕ. ಈ ವಯ್ಯ ಇರ್ತಿಲ್ಲ, ಬಾಯಿ ಇರ್ತಿಲ್ಲ ಕನಕ, ಅದು ಇದು ತಿನ್ನೋದು. ಅಯ್ಯೋ ನಿದ್ದೆನೆ ಬರ್ತದೆ ಕನಕ, ಸುಮಾರು ತೆಗೆದ್ ಮಗ. ಓ ಅಲ್ಲಿ ಎಷ್ಟು ಅನ್ಕೊಂಡಿದ್ದೆ, 11 ಗಂಟೆ ಕಣವ. ಓ 11 ಗಂಟೆ ರಾತ್ರಿ ಆಗಿದ್ದದ. ಇವು ಅದಕ್ಕೆ ಕಣ್ಣು ಎಳಿತಾ ಕುಂತವೆ. ಹಾಸ್ಕೊಡವ ಎಸದಿ ಹಾಸ್ಕೊಡು ಚಾಟಿ ಮನೆ ಕಳ್ಳಿ. ನಾಳೆ ಕೊತ್ಲತೆ ಹೋಯ್ತೀವಿ. ಹ್ಞೂ ಇನ್ನೊಂದು 3-4 ದಿವಸ ಹಬ್ಬ ಮಡಿಕೊಂಡ್ ಹೊಂಟೋಗ್ಬಿಡಿ, ಸುಮ್ ಕೂತ್ಕೊಳ್ಳಿ. ಅದಕ್ಕೆ ಇರಿ ಇರಿ, ಇನ್ನೊಂದು 3-4 ದಿವಸ ಹಬ್ಬ ಬಿಟ್ಕೊಂಡು ಹೋದಾರ ಸುಮ್ಕಿರಿ. ಅಯ್ಯೋ ಸುಮ್ಕಿರಿ, ಆಲೆ ಬಂದು ಹೊಸ ದಿವಸ ಆಯ್ತಾ, ಆದ್ರೆ ಆಯ್ತು ಸುಮ್ಕಿರಿ, ಪರವಾಗಿಲ್ಲ. ದಡವ ಸುಮ್ ಕೂತ್ಕೋ, ಇನ್ನೊಂದು 3-4 ದಿವಸ ಹಬ್ಬ ಬಿಟ್ಕೊಂಡು ಬೆಳಿಗ್ಗೆ ನಾಷ್ಟಕ್ಕೆ ಇಲ್ಲೇ ಮಾಡ್ತೀನಿ, ಪದ್ಮವ್ರ ಮನೆಗೆ ಹೋಗ್ಬೇಡಿ. ಬೇಡ ಬೇಡ ಪದ್ಮ ನಾಳೆಗೆ ಇಡ್ಲಿ ಗುಣಿ ಹಾಕವಳೆ, ಏನು ಮಾಡಕ್ ಹೋಗ್ಬೇಡ. ಇಲ್ಲ ನಾನು ಬಟಾಣಿ ಉಣಿ ಹಾಕಿವ್ನಿ, ಬಾತ್ ಮಾಡೋದು ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಮಡಗ್ಬಿಟ್ಟಿನಿ, ಮಾಡ್ಕೊಂಡು ಹೋಗಿ. ಆ ತರಕಾರಿ ಗಿರ್ಕಾರಿ ಕೂದ್ ಮಡಿಕೊಬಿಟ್ಟೆ. ಹ್ಞೂ ಮಾಡ್ದೆ, ಓತ್ಲಂತೆ ಮಾಡಕ್ಕಾಯ್ತದೆ ಅಂದ್ಬಿಟ್ಟು ಕಟ್ ಮಾಡಿ ಫ್ರಿಜ್ಜಲ್ಲಿ ಮಡಗಿವ್ನಿ. ಓ ಸರಿ ಬಿಡು ಆಯ್ತು. ಬೇಕಾ ಪದ್ಮ ಇಡ್ಲಿ ಗುಣಿ ಹಾಕಿದ್ರೆ ಮಧ್ಯಾಹ್ನ ತಿನ್ನಕತ್ತದ ಹಾಕಕ್ಕೆ ಹಾಕ್ತೇನಂತೆ. ಅಯ್ಯೋ ಅವಳು ಹೇಳ್ ಕಳ್ಸ್ದು ಕಣವ, ಇಡ್ಲಿ ಗುಣಿ ಹಾಕಿನಿ ಅಲ್ಲಿ ಎಸದಾಕ ಯಾರು ಮಾಡ್ಗಿಡ್ಬಿಟ್ಟದು ಅಂದ್ಬಿಟ್ಟು. ಏನಂತ ಸುಮ್ಕಿರಿ, ಈಗಲೂ ಅಲ್ಲೇ ಊಟ ಮಾಡ್ಕೊ ಬಂದಿದ್ದೀರಿ. ಏನ್ ಮಾಡ್ರು ಕೇಳಕ್ಕಿಲ್ಲ ಕಣ ಪದ್ಮನ್ ಗಂಡ. ಬಾಯಿ ಮಾತ್ರ ಒಸಿ ಒಳ್ಳೆ ಮನ್ಸಲ್ಲ ಕನಕ ಸಾವಿತ್ರಕ, ನಿಮ್ಮ ಮೈಯ ಮಾತ್ರ ಭಾಳ ಒಳ್ಳೇದು ಮಾತ್ರ, ಸುಮ್ಮನೆ ಹೇಳೋದಲ್ಲ ಮಾತು ಕತೆಲ್ವೇ. ಅಯ್ಯೋ ನಾವೇನಾರು ಯಾತ್ಕಾರೆಯ ಅವ್ರ ಮನೇಲಿ ಎಲೆ ಒಂಬದಲ್ಲ, ಎಲೆ ಗಿಲೆ ಕುಯ್ಸ್ಕೊಳಕ್ಕೆ ಅಂತ ಹೋದ್ರೆ ಅಯ್ಯೋ ನಿನ್ನ ಮಗಳು ಅಷ್ಟೇ ಭಾವನೆ ಚೆನ್ನಾಗದೆ. ಏನು ಕಾರ್ದಿ ಟೀ ಕಾಫಿ ಕಾಯಿಸ್ಕೊಡಕಂತ ಕಳ್ಸಕ್ಕಿಲ್ಲ. ಭಾವನೆ ಮಾತ್ರ ಚೆನ್ನಾಗಿ ಮಾಡ್ತಾಳೆ ಕನಕ. ಅಯ್ಯೋ, ಮಾಡ್ತಾಳೆ ಕನಕ, ನನ್ನಂಗೆ ನನ್ನ ಮಗಳು ಭಾವನೆ ಒಸಿ ಭಾವನೆ ಮಾಡಕ್ಕಿಲ್ಲ. ಅಯ್ಯೋ ಯಾಕವ ಏನತ್ತಾಗೆ ಒಸಿ ಹಾಕ್ಲಿಕ್ಕೆ ಬರ್ತಾಯಿದ್ದದ. ಎಸದಿ ಹಾಸ್ಲತ್ತ ಮನೆ ಕಳದ ಹಾಸ್ಕೊಡಬತ್ತಾಗೆ ಮನೆ ಕಳ್ಳಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.